ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಡ್ರೋನ್ ಪೈಲಟ್ ತರಬೇತಿಗಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಡ್ರೋನ್ ತರಬೇತಿಗಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು, ಕೊನೆಯ ದಿನಾಂಕ ಏನು, ಇದಕ್ಕೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು, ಏನೆಲ್ಲ ವಿದ್ಯಾರ್ಥಿ ಹೊಂದಿರಬೇಕು ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಸ್ನೇಹಿತರೆ, ಇದು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಜಾರಿಗೆ ತಂದಿರುವಂಥ ಸ್ಕೀಮ್ ಅಂತ ಹೇಳ್ಬೋದು. ಡ್ರೋನ್ ಪೈಲಟ್ ತರಬೇತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಆನ್ಲೈನ್ ಮುಖಾಂತರ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಒಂದು ಡ್ರೋನ್ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ನೀವು ಕೂಡ ಡ್ರೋನ್ ಪೈಲಟ್ ಆಗಬೇಕು, ಡ್ರೋನ್ ಓಡಿಸೋದು ಯಾವ ರೀತಿ ಅಂತ ನೀವು ಕಲಿಬೇಕು ಅಂದ್ಕೊಂಡ್ರೆ ಉಚಿತವಾಗಿ ಯಾವುದೇ ರೀತಿ ಪೇಮೆಂಟ್ ಇರೋದಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಉಚಿತವಾಗಿ ಈ ಒಂದು 3ರಿಂದ 6 ತಿಂಗಳವರೆಗೂ ಈ ಒಂದು ಡ್ರೋನ್ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಈ ಒಂದು ಡ್ರೋನ್ ತರಬೇತಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಕೊನೆಯ ದಿನಾಂಕ ಬಂದು 30-11-2024 ಅಂತ ಕೊಟ್ಟಿದ್ದಾರೆ. ಸಾಯಂಕಾಲ 6 ಗಂಟೆವರೆಗೂ ನಿಮಗೆ ಲಭ್ಯ ಇರುತ್ತೆ. ಈ ಒಂದು ದಿನಾಂಕದ ಒಳಗಾಗಿ ಅಂದರೆ ಇದೇ ತಿಂಗಳು 30 ತಾರೀಕು ಇದೆ, ಇದರೊಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಹೋದ ವರ್ಷ ಒಂದು ಕೂಡ ವಿಡಿಯೋ ಕೂಡ ಮಾಡಿದ್ದೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ, ಅದು ಕೂಡ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೇನೆ, ಲಿಂಕನ್ನು ನೋಡ್ಕೊಳ್ಳಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಸರ್ಕಾರದ ಅಧಿಕೃತವಾದಂಥ ಅಧಿಸೂಚನೆ. ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಡ್ರೋನ್ ತರಬೇತಿಯನ್ನು ಕೊಡಲಾಗ್ತಾ ಇದೆ. ಈ ಒಂದು ಡ್ರೋನ್ ತರಬೇತಿಯಲ್ಲಿ ಯಾವೆಲ್ಲ ಕೋರ್ಸ್ ಇದಾವಪ್ಪ ಅಂದರೆ ಲಾಜಿಸ್ಟಿಕ್ಸ್ ಅಂತ ಏನು ಕೊಟ್ಟಿದ್ದಾರೆ ನೋಡಿ, ಲಾಜಿಸ್ಟಿಕ್ಸ್ ಸರ್ವಿಲೆನ್ಸ್ ಈ ಒಂದು ಕೋರ್ಸು ಅಂದರೆ ಇದಕ್ಕೆ ಸಂಬಂಧಪಟ್ಟ ಒಂದು ಡ್ರೋನ್ ಹಾರಿಸೋದು ಕಲಿಸ್ತಾರೆ. ಮತ್ತು ಅಗ್ರಿಕಲ್ಚರ್ ಪರ್ಪೋಸು, ಕೃಷಿಗೆ ಸಂಬಂಧಿತ ಒಂದು ಡ್ರೋನ್ ಏನು ಬಳಕೆ ಮಾಡ್ತಾರಲ್ಲ ಅಂಥ ಒಂದು ಕೂಡ ಅವನು ಕೂಡ ನಿಮಗೆ ಈ ಒಂದು ತರಬೇತಿಯಲ್ಲಿ ಕಲಿಸ್ಕೊಡ್ತಾರೆ. ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಉಪಯೋಗಿಸುವ ಸಂಬಂಧ ಕರ್ನಾಟಕ ರಾಜ್ಯದ ಒಟ್ಟು 4 ಕಂದಾಯ ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ 15 ದಿನಗಳ ವಸತಿಯುತ ತರಬೇತಿ ನೀಡಲು ಒಟ್ಟು 15 ದಿನ ನಿಮಗೆ ತರಬೇತಿ ಇರುತ್ತೆ ಅಂತೆ. ಇದರ ಲಾಜಿಸ್ಟಿಕ್ ಸರ್ವಿಲೆನ್ಸು ಮತ್ತು ಅಗ್ರಿಕಲ್ಚರ್ ಪರ್ಪೋಸು ಡ್ರೋನ್ಗಳು ತರಬೇತಿ ಮತ್ತು ವಿವಿಧ ಕ್ಷೇತ್ರಗಳಂದರೆ ಮದುವೆ ಪೋಟಿಂಗ್, ವಿಡಿಯೋ ಶೂಟಿಂಗು ಮತ್ತು ಡ್ರೋನ್ ಹಾರಿಸೋದು ಯಾವ ರೀತಿಯನ್ನು ಮಾಡಿಕೊಡ್ತಾರಲ್ಲ ಅಂತಲ್ಲಿ ಕೂಡ ಮತ್ತು ಕಾರ್ಯಕ್ರಮಗಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಕೂಡ ಡ್ರೋನ್ ಹಾರಿಸೋದು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತಾರೆ. ಎಲ್ಲನೂ ಒಳಗೊಂಡಿರುತ್ತೆ ವಿವಿಧ ಕ್ಷೇತ್ರಗಳಲ್ಲಿ ಅಂದರೆ ಎಲ್ಲ ಥರ ಇದರಲ್ಲಿ ಒಳಗೊಂಡಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಡ್ರೋನ್ ತರಬೇತಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ವಯಸ್ಸಿನ ಮಿತಿ ಕೂಡ ಕೊಟ್ಟಿದ್ದಾರೆ. 18 ವರ್ಷ ಆಗಿರಬೇಕು, 18ರಿಂದ 65 ವರ್ಷದ ಒಳಗಡೆ ಇರಬೇಕು. 65 ದಾಟಿದರೆ ನಿಮಗೆ ಇದು ಎಲಿಜಿಬಲ್ ಆಗೋದಿಲ್ಲ. ಮತ್ತು ಇಲ್ಲಿ ಕೋರ್ಸ್ ವಿವರ ಕೂಡ ಕೊಟ್ಟಿದ್ದಾರೆ. ಡ್ರೋನ್ ಉಪಕರಣವನ್ನು ಲಾಜಿಸ್ಟಿಕ್ಸ್ ಮತ್ತು ಸರ್ವಿಲೆನ್ಸ್, ಅಗ್ರಿಕಲ್ಚರಲ್ ಕೈಗಾರಿಕೆಗಳಲ್ಲಿ, ಮೈನ್ಸು, ಸ್ಟೀಲು, ವಿದ್ಯುತ್ತು, ವಿಡಿಯೋಗ್ರಫಿ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಡ್ರೋನ್ ಆಪರೇಟರ್ ಆಗಿ ಕಾರ್ಯನಿರ್ವಹಿಸಲು ಈ ಒಂದು ತರಬೇತಿಯನ್ನು ಕೊಡಲಾಗ್ತಾ ಇದೆ. ಆವಾಗಲೇ ಹೇಳಿದೆ ನಿಮಗೆ, ಈ ಒಂದು ಲಾಜಿಸ್ಟಿಕ್ ಕ್ಷೇತ್ರದಲ್ಲಿ, ಸರ್ವಿಲೆನ್ಸು, ಅಗ್ರಿಕಲ್ಚರ್ ಕ್ಷೇತ್ರದಲ್ಲಿ ಮತ್ತು ಕೈಗಾರಿಕೆ ಕ್ಷೇತ್ರದಲ್ಲಿ ಮತ್ತು ಮೈನ್ಸು, ಸ್ಟೀಲು, ವಿದ್ಯುತ್ತು, ವಿಡಿಯೋಗ್ರಫಿ ಮತ್ತು ಇತರೆ ಅಂದರೆ ಬೇರೆ ಬೇರೆ ಒಂದು ಕಾರ್ಯಕ್ರಮದಲ್ಲಿ ಡ್ರೋನನ್ನು ಯಾವ ರೀತಿ ಹಾರಿಸೋದು, ಯಾವ ರೀತಿ ಆಪ್ರೇಟ್ ಮಾಡೋದು ಅಂತ ಆ ಒಂದು ನಿಮಗೆ ಟ್ರೈನಿಂಗನ್ನು ಕೊಡಲಾಗ್ತಾ ಇದೆ.
ಸೊ ನೀವು ಇಂಟ್ರೆಸ್ಟ್ ಕೂಡ ಇದ್ದರೆ, ಈ ಒಂದು ಡ್ರೋನ್ ತರಬೇತಿ ಪಡ್ಕೋಬೇಕಂತ ಆಸಕ್ತಿ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಕೂಡ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಾಗಿದ್ದರೆ, ನಿರುದ್ಯೋಗಿ ಯುವಕ ಯುವತಿಯರಾಗಿದ್ದರೆ ನೀವು ಕೂಡ ಈ ಒಂದು ಡ್ರೋನ್ ತರಬೇತಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. 15 ದಿನಗಳ ಕಾಲ ನಿಮಗೆ ಉಚಿತವಾಗಿ ಈ ಒಂದು ಡ್ರೋನ್ ತರಬೇತಿಯನ್ನು ಕೊಡಲಾಗುವುದು. ಅದ್ರ ಜೊತೆಗೆ ಹಾಸ್ಟೆಲ್ ಜೊತೆ ಅಂತ ಕೊಟ್ಟಿದ್ದಾರೆ. ವಸತಿಯುತ ತರಬೇತಿ ಹಾಸ್ಟೆಲ್ ಜೊತೆ ಇರ್ತದೆ ನಿಮಗೆ. ಊಟ ವಸತಿ ಇಲ್ಲ, ಓನ್ಲಿ ವಸತಿ ಮಾತ್ರ ಕೊಟ್ಟಿದ್ದಾರೆ. ಊಟದ ವ್ಯವಸ್ಥೆ ನೀವೇ ಮಾಡ್ಕೋಬೇಕಂತೆ. ಅದೇ ರೀತಿಯಾಗಿ ಅಭ್ಯರ್ಥಿ ಸಾಮಾನ್ಯ ಅರ್ಹತೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದವರಾಗಿರ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯದವರಾಗಿರ್ಬೇಕು. ಅರ್ಜಿ ಸಲ್ಲಿಸೋ ದಿನಾಂಕದೊಳಗೆ ನಮೂನೆ ಅಂದರೆ ಜಾತಿ ಪ್ರಮಾಣಪತ್ರ ನೀವು ಪಡೆದಿರಬೇಕು. ಮೀಸಲಾತಿ ಅಡಿಯಲ್ಲಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಪ್ರಾಧಿಕಾರದಿಂದ ನೀವು UDID ಕಾರ್ಡನ್ನು ಕೊನೆಯ ದಿನಾಂಕದ ಒಳಗಾಗಿ ಪಡೆದಿರಬೇಕು. ಮತ್ತು ಪ್ರಮಾಣಪತ್ರ SLC ಪ್ರಮಾಣಪತ್ರ ಅಂದರೆ SLC marks ಕಾರ್ಡನ್ನು ಪಡೆದಿರಬೇಕಾಗ್ತದೆ. SLCಯಲ್ಲಿ ಉತ್ತೀರ್ಣ ಆಗಿರಬೇಕು, ಮಾರ್ಕ್ಸ್ ಕಾರ್ಡ್ ಕೂಡ ಹೊಂದಿರಬೇಕು. ಮತ್ತು ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ 8 ಲಕ್ಷಕ್ಕೆ ಮೀರಿರಬಾರ್ದು ಅಂತ ಕೊಟ್ಟಿದ್ದಾರೆ. ಆಯ್ಕೆ ವಿಧಾನ ಕೂಡ ಕೊಟ್ಟಿದ್ದಾರೆ. ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂದರೆ SLCಯಲ್ಲಿ ಉತ್ತೀರ್ಣರಾಗಿರಬೇಕು ಹಾಗೂ ಮೊದಲು ಅರ್ಜಿ ಸಲ್ಲಿಸಿದವರಿಗೆ ಪ್ರಥಮ ಆದ್ಯತೆ ನೀಡಲಾಗಂತ ಕೊಟ್ಟಿದ್ದಾರೆ. SLC pass ಆದರೂ ಸಾಕು, ನಿಮಗೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಮೊದಲು ಯಾರು ಸಲ್ಲಿಸ್ತಾರೆ ಅರ್ಜಿ ಅಂಥವರಿಗೆ ಮೊದಲ ಆದ್ಯತೆ ಅಂತ ಕೊಡಲಾಗ್ತಾ ಇದೆ. ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಬಂದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, www.petc.kr.nic.in ಅಂತ. ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ ಲಿಂಕನ್ನು ನೋಡ್ಕೊಳ್ಳಿ. ಸೊ ಇವೆಲ್ಲ ವಿದ್ಯಾರ್ಹತೆ ಮತ್ತು ವಾರ್ಷಿಕ ಆದಾಯ, ಆಯ್ಕೆ ವಿಧಾನ ಮತ್ತು ವೆಬ್ಸೈಟನ್ನು ಹೇಳಿಕೊಟ್ಟಿದ್ದೀನಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂತ ಕೊಟ್ಟಿದ್ದಾರೆ. ಇದು ಹಳೆಯ ಒಂದು ಕೊನೆಯ ದಿನಾಂಕ, ಮೊದಲು ಬಿಟ್ಟಿದ್ರಲ್ಲ ಆ ಒಂದು ದಿನಾಂಕದಲ್ಲೇ ನೋಟಿಫಿಕೇಷನಲ್ಲಿ ಇನ್ನೂ ಇದು. ಇವಾಗ ಡೇಟ್ಸ್ ಏನಾಗಿದೆ ಎಕ್ಸ್ಟೆಂಡ್ ಆಗಿ ನಿಮಗೆ ಇದೇ ತಿಂಗಳು 30/11/2024ರವರೆಗೆ ಲಭ್ಯವಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿ ಹೇಗೆ ಸಲ್ಲಿಸು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮತ್ತೆ ಇಲ್ಲಿ ಗಮನಿಸಬೇಕಾದ ಅಂಶಗಳು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲಾಖಾ ವೆಬ್ಸೈಟ್ನಲ್ಲಿ ಕಾಲಕಾಲಕ್ಕೆ ನೀಡಲಾಗುವ ಮಾಹಿತಿ ಅಧಿಕೃತವಾಗಿ ಅಂತಿಮವಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಏನೇ ಒಂದು ಅಪ್ಡೇಟ್ ಬಂದರೂ, ಬದಲಾವಣೆ ಬಂದರೂ ಕಾಲಕಾಲಕ್ಕೆ ನೀವು ವೆಬ್ಸೈಟನ್ನು ನೋಡ್ಕೊತಾ ಇರಬೇಕು. ಯಾಕಂದರೆ ಚೇಂಜಸ್ ಆಗಿರೋ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಇರಬೇಕಲ್ಲ, ಹಾಗಾಗಿ ವೆಬ್ಸೈಟನ್ನು ನೋಡ್ತಾ ಇರಬೇಕು ಅವಾಗ ಅವಾಗ. ಮತ್ತು ಇಲಾಖೆಯಿಂದ ಯಾವುದೇ ಪತ್ರ ವ್ಯವಹಾರ ನಡೆಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದೇ ರೀತಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಪತ್ರ ವ್ಯವಹಾರ ಅವರು ಮಾಡೋದಿಲ್ಲ. ಡೈರೆಕ್ಟಾಗಿ ನೀವು ಕಾಲಕಾಲಕ್ಕೆ ವೆಬ್ಸೈಟನ್ನು ನೋಡ್ಕೋಬೇಕಂತ ಕೊಟ್ಟಿದ್ದಾರೆ. ತಪ್ಪು ಮಾಹಿತಿ ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳೇ ಜವಾಬ್ದಾರಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ನೀವೇನಾದರೂ ಅರ್ಜಿ ಸಲ್ಲಿಸುವಾಗ ಏನಾದರೂ ತಪ್ಪು ಮಾಹಿತಿ ಅಂದರೆ ತಪ್ಪು ರಾಂಗಾಗಿ ಎಂಟ್ರ್ ಮಾಡಿದರೆ, ಅಪ್ಲಿಕೇಶನ್ ರಿಜೆಕ್ಟ್ ಆದರೆ ಅದಕ್ಕೆ ನೀವೇ ಹೊಣೆಗಾರರ ಅಭ್ಯರ್ಥಿ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದಿಂದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಗಳಿಗೆ ಈ ಒಂದು ಡ್ರೋನ್ ತರಬೇತಿಗಾಗಿ ಅರ್ಜಿ ಆಹ್ವಾನ ಆಗಿರೋ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ಗಳಿದ್ದರೆ, ಕ್ವಶನ್ ಕೇಳೋದಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಯಾವುದೇ ಥರ ಡೌಟ್ಸ್ ಇರ್ಬೋದು ಕಮೆಂಟ್ ಮಾಡಿ, ನಿಮಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಉಪಯುಕ್ತವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ಅಲ್ಲಿವರೆಗೂ ನಮ್ಮ ವಿಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.